ಪ್ರೀತಿಯ ಓದುಗ ಬಳಗಕ್ಕೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಹಾಗೆ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಕಲ್ಯಾಣ ಪ್ರೇಮ ಕಲ್ಯಾಣ 47ನೇ ಸಂಚಿಕೆ. ವಾರ ಗಂಡನಿಂದ ದೂರವಿದ್ದು ಅವನ ನಿರ್ಲಕ್ಷ್ಯ ನೋಡಿ ಬೇಸತ್ತಿದ್ದಳು ಪ್ರಿಯಾ. ಒಂದು ಫೋನಿಲ್ಲ. ತಾನಾಗಿ ತಾನೇ ಕರೆ ಮಾಡಿದರೂ ಅವ ರಿಸೀವ್ ಮಾಡುತ್ತಿಲ್ಲ. ಗಂಡನಿಂದ ಮೊದಲೇ ದೂರವಿದ್ದು ಸಾಕಾದವಳು ಗಂಡ ಬಂದಾಗ ಕ್ಷಮೆ ಕೇಳಿ ಒಂದಾಗಿದ್ದಳು. ತನ್ನವಳ ತಪ್ಪು ಕ್ಷಮಿಸಿ ಮನ್ನಿಸಿದ್ದ, ಬುದ್ಧಿ ಹೇಳಿದ್ದ. ಅದೆಷ್ಟು ಅವಳ ತಲೆಗೆ ಇಳಿದಿತ್ತೋ ಗಂಡ ಮತ್ತೆ ಮೊದಲಿನಂತೆ ಅವಳಲ್ಲಿ ಮಾತಾಡಿದ್ದು ಸಾಕಿತ್ತು. ಅಲ್ಲಿಗೆ ಖುಷಿಯಾದಳು. ಇಬ್ಬರೂ ಒಟ್ಟಾಗಿ ಮದುವೆಗೆ ಹೊರಟರು. ಮದುವೆ ಶಾಸ್ತ್ರಗಳು ಆರಂಭವಾಗಿದ್ದವು. ಶಾಸ್ತ್ರಗಳನ್ನ ಮಾಡಲು ಸೊಸೆಯಂದಿರನ್ನ ಕಳುಹಿಸುತ್ತಿದ್ದರು ಭಾಗೀರಥಿ. ಪ್ರಿಯಾ ಕೂಡ ಎದುರಾಡದೆ ಪ್ರಸಾದ್ ಹೇಳಿದಂತೆ ಸೀರೆ ಉಟ್ಟು ತಯಾರಾಗಿದ್ದಳು. ಇನ್ನು ಸಪ್ತ ಕೇಳೋದೇ ಬೇಡ. ಸೀರೆಯುಟ್ಟು ಕಂಗೊಳಿಸುತ್ತಿದ್ದಳು. ಜೊತೆಗೆ ನಿನ್ನೆಯಷ್ಟೇ ಹೊಸ ಜೀವನಕ್ಕೆ ಕಾಲಿಟ್ಟು ಇನಿಯನ ಪ್ರೇಮದಲ್ಲಿ ಮುಳುಗೆದ್ದು ಬಂದವಳ ಮೊಗದಲ್ಲಿ ಹೊಳಪೋ ಹೊಳಪು. ಅದನ್ನ ಗ್ರಹಿಸಿಬಿಟ್ಟಿದ್ದರು ಅನುಭವಸ್ಥ ಭಾಗೀರಥಿ. ಶಾಸ್ತ್ರಗಳು ಮುಗಿದು ಅತ್ತಮ್ಮನ ಪಕ್ಕ ಕುಳಿತವಳ ಹೊರಗೆ ಕರೆದುಕೊಂಡು ಬಂದು ಕೆನ್ನೆ ನೇವರಿಸಿ. ಏನವ್ವ ಸೊಸೆ ಮುದ್ದು, ಒಂದು ವಾರದಾಗ ಮುಖದ ಕಳೆ ಬದಲಾಗಿ ಬುಟ್ಟೈತೆ, ಏನಾರ ವಿಶೇಷ ಇದ್ದ ಹೆಂಗ ಎನ್ನಲು ರೆಪ್ಪೆ ಮೇಲೆತ್ತಲಿಲ್ಲ ಮುದ್ದು ಸೊಸೆ. ತುಟಿ ಕಚ್ಚಿ ಮೌನ ತಳೆದು ತಲೆ ಬಾಗಿಸಿದವಳ ಗಲ್ಲ ಹಿಡಿದು ಮೇಲೆತ್ತಿ, ಓ ನನ್ನೆಣ್ಣು ನಾಚ್ಕತಾದ ಕಣವ್ವ, ಅಂದ್ರ ಸಿಂಹನ ಪಳಗಿಸಿಬುಟ್ಯಾ ಎನ್ನಲು ಅವರ ಭುಜಕ್ಕೆ ಒರಗಿ, ಹೋಗಿ ಅತ್ತಮ್ಮ ಏನೇನೋ ಹೇಳ್ತೀರಲ್ಲ ಎಂದು ಮುಖ ಮುಚ್ಚಿಕೊಂಡಳು. ಹಂಗಾರ ನಿನ್ನ ರುದ್ರನ ಸಂಸಾರ ಶುರುವಾಯ್ತಾ ಸಪ್ತ, ನನ್ನ ನಿನ್ನ ಅವ್ವ ಅಂದ್ಕಂಡು ಹೇಳು, ನೀವಿಬ್ರೂ ಒಂದಾಗಿದ್ದೀರಾ ಎನ್ನಲು ಹ್ಞೂ ಎಂದವಳು ತಲೆ ಮೇಲೆತ್ತುತ್ತಿಲ್ಲ. ಕಣ್ಣು ತುಂಬಿಕೊಂಡವರು. ಎಷ್ಟು ಸಂತೋಷ ಆಯ್ತೈತೆ ಗೊತ್ತಾ ಸಪ್ತ ನಂಗ, ನನ್ನ ಮಗ ಹಿಂಗೆ ಒಂಟಿಯಾಗಿ ಉಳಿದುಬಿಡ್ತಾನ ಅಂತ ದಿಗಿಲಿತ್ತು. ನಿನ್ನ ಜೊತೆಗ ಮದುವೆ ಏನೋ ಮಾಡಿಸಿಬುಟ್ಟೋ, ಆಮ್ಯಾಲ ನಿನ್ನ ಜೀವನ ಹಾಳು ಮಾಡ್ಬುಟ್ವ ಈ ಕ್ವಾಪಿಷ್ಟನ ಕ್ವಾಪದಲ್ಲಿ ಆ ಹೆಣ್ಣು ಬಾಳುದ್ದ ಅಂತ ಯೋಚನೆ ಆಗಿತ್ತು. ಇವತ್ತು ನಿಜಕ್ಕೂ ಎಷ್ಟು ಖುಷಿ ಆಯ್ತದ ಗೊತ್ತಾ? ನೀವಿಬ್ರೂ ಯಾವಾಗಲೂ ಹಿಂಗೆ ಖುಷಿಯಾಗಿ ಬಾಳಬೇಕು ಎಂದು ಸೊಸೆ ಹಣೆಗೆ ಮುತ್ತಿಟ್ಟರು. ಅವರ ಕಣ್ಣೀರು ಒರೆಸಿ, ಅಳಬೇಡಿ ಅತ್ತಮ್ಮ, ಅವರು ಕೆಟ್ಟವರಲ್ಲ, ಒರಟು ಅಷ್ಟೇ. ಅವರನ್ನ ಮದುವೆ ಆಗಿದ್ದಕ್ಕೆ ನನಗೆ ತುಂಬ ಸಂತೋಷ ಇದೆ. ನೀವು ಹೆಚ್ಚು ಯೋಚನೆ ಮಾಡಬೇಡಿ, ನಾವು ಖುಷಿಯಾಗಿ ಇರ್ತೀವಿ, ನೀವು ಕೂಡ ಖುಷಿಯಾಗಿ ಇರಬೇಕು ಎಂದು ಅಪ್ಪಿದ್ದಳು.
ನಾಟಕೀಯವಾಗಿ ಕೆಮ್ಮಿದ್ದ ರುದ್ರ. ಸಪ್ತ ಹಿಂದೆ ಸರಿಯಲು. ಓ ಇದೇನವ್ವಾ, ಮಾತುಕತ ಜೋರದ ಅತ್ತವ್ವ ಸೊಸದು? ಎನ್ನಲು. ಹೂಂ ಮತ್ತ ಒಂದ್ವಾರದ ಮಾತುಕತ ಮಾಡ್ತಾವಿ. ನೀನು ವಾರದಿಂದ ಹೆಂಗಿದ್ದೆ, ಮದುಗೆ ಯಾಕ್ ತಡವಾಗ್ ಬಂದೆ ಅಂತ ಕೇಳ್ತಾಯಿವ್ನಿ ಅವ್ಳು ಹೇಳ್ತಾವ್ಳ ಎಂದು ಮಗನ ದಿಟ್ಟಿಸಲು ಅವ ತನ್ನವಳತ್ತ ದೃಷ್ಟಿ ಹೊರಳಿಸಲು ರೆಪ್ಪೆ ಬಾಗಿಸಿದಳು. ನನ್ ಸೊಸ ಕರ್ಪೂರದ ಗೊಂಬ ಕೂಸೇ, ನಿನ್ ಕಣ್ಣಲ್ಲಿ ಕರಗಿಸ್ಬ್ಯಾಡ. ಮಧ್ಯರಾತ್ರಿ ಆಯ್ತು ತಗ ಇದು ನಿಮ್ ಕೋಣೆ ಬೀಗ. ಅದೆಲ್ಲೋ ಮೇಲ ನಾಕ್ನೇ ಕೋಣೆಯಂತ ಹೋಗಿ ಮಲಿಕ ನಿದ್ದೆಗೆಡ್ಬೇಡ. ನಾನಿನ್ನೂ ಒತ್ತಾರ ಬೇಕಾಗಿರ ವ್ಯವಸ್ಥ ಮಾಡ್ಬೇಕು. ರುದ್ರ ನೀನು ಕೆಲಸ ಗಿಲಸ ಅಂತ ಏನೂ ಮಾಡದ್ ಬ್ಯಾಡ. ಅವ್ರು ನೋಡ್ಕತಾರ. ನೀನು ಸಪ್ತ ಕೂಟೆ ಹೋಗು ಎಂದು ಅವನ ಕೈಗೆ ಬೀಗ ನೀಡಿದರು. ರುದ್ರ ನೀನ್ ಹಿಂಗ ಬದಲಾಗಿದ್ ನೋಡಿ ಖುಷಿ ಆಯ್ತದ ಕಲಾ. ನೀವು ಹಿಂಗೆ ಖುಷಿಯಾಗಿ ಬಾಳಿ ಎಂದು ಮಗನ ಕೆನ್ನೆ ತಟ್ಟಿ ಹೋದರು. ಸಪ್ತ ಅತ್ತಮ್ಮ ಹೋದ ದಾರಿಯನ್ನೇ ನೋಡುತ್ತಾ ನಿಂತರೆ ಮತ್ತೆ ಕೆಮ್ಮಿದ್ದ. ಅವನತ್ತ ನೋಡದೆ ನಗುತ್ತಾ ಮುಂದೆ ಹೊರಟವಳ. ಬೀಗ ನನ್ತಾವೇ ಅದ ಎಂದು ಹೇಳಿ ಮೆಟ್ಟಿಲ ಮೇಲೆ ಕುಳಿತ. ಅವನ ಪಕ್ಕದಲ್ಲಿ ಬಂದು ಕುಳಿತು ನೀವೀಗ ಮಲಗೋದಿಲ್ವಾ, ಇನ್ನೂ ತಡವಾಗತ್ತಾ? ನಾನು ಕಾವ್ಯ ದೀಪು ಕರೆದುಕೊಂಡು ಗೀತಮ್ಮ ಅವ್ವ ಮಲಗಿರೋ ಕೋಣೆಗೆ ಹೋಗ್ಲಾ ಎನ್ನಲು. ಬ್ಯಾಡ, ದೀಪು ಕಾವ್ಯ ಇಬ್ರನ್ನೂ ಕರ್ಕಂಡು ಅವ್ವ ಹೇಳಿದ್ ಕೋಣೆಗ್ ಹೋಗಿ ಮಲಿಕ. ನಾನು ಪಂಚೆ ಉಟ್ಟು ಆಚೆಗ್ ಬತ್ತೀನಿ. ಅಡ್ಗೆಮನೆ ತಾವ ಕೆಲಸ ಅದ ಅಂತಿದ್ದ ಮಾವಯ್ಯ, ನೋಡ್ಕಬೇಕು. ಒಂದ್ಗಳಗ ಇಲ್ಲೆ ಕೂತ್ಕ ಎನ್ನಲು ಮೆಲ್ಲನೆ ರೆಪ್ಪೆ ಮೇಲೆತ್ತಿ ಅವನ ಮೊಗ ನೋಡಿದಳು. ಅವ ಕೂಡ ಅವಳನ್ನೇ ನೋಡಲು ಮತ್ತೆ ತಲೆ ಬಾಗಿಸಿದಳು. ಹಿಂಗೆ ಕೂತ್ಕಂಡ್ರ, ನೀನ್ ಹಿಂಗೆ ನೋಡುದ್ರ ನನ್ ಕೆಲ್ಸ ಕೆಡ್ಸಿ ನಿನ್ನಿಂದ ಬರಂಗ ಮಾಡ್ತಿ ಅನ್ನಂಗದ ಎನ್ನಲು ತುಟಿ ಅರಳಿಸಿದಳು. ಅಜ್ಜಿಯೊಂದು ಬಂದು ಲೋ ರುದ್ರ ಹೆಂಗಿದೈ, ನಾ ಯಾರ ಗೊತ್ತಾಯ್ತಾ ಎಂದು ರುದ್ರನ ಪಕ್ಕ ಕುಳಿತುಕೊಳ್ಳಲು ಗೊತ್ತು ಕೂಸವ್ವ, ನೀನು ಮಾವಯ್ಯನ್ಮನ ಪಕ್ಕದ್ ಮನೆಯ ಕೂಸವ್ವ ಅಲ್ವಾ, ನಾ ಚೆನ್ನಾಗಿವ್ನಿ, ನೀನ್ ಚೆನ್ನಾಗಿದೀಯಾ ಎನ್ನಲು. ಓ ಚಂದಾಗಿವ್ನಿ, ಮದ್ವೆ ಆಯ್ತಂತ ನಿಂಗ, ಬರಕ್ಕೆ ಆಗ್ನಿಲ್ಲ ಕಲಾ, ಇವಳೆಯಾ ನಿನ್ನೆಂಡ್ರು ಎನ್ನಲು ಹೂಂ ಇವಳೇ ನನ್ನೆಂಡ್ರು ಸಪ್ತಮಿ ಎಂದು ಸಪ್ತ ಮುಗುಳು ನಗುತ್ತಾ ಅಜ್ಜಿಯತ್ತ ನೋಡಲು ಏನ್ಲಾ ರುದ್ರ, ಇನ್ನೊಸಿ ಚಂದಾಗಿರ ಹೆಣ್ಣು ಹುಡ್ಕದಲ್ವಾ ನಿಮ್ಮಪ್ಪಯ್ಯ, ನೀನು ಬೆಳ್ಳಗಿದೀಯೆ, ಈ ಹೆಣ್ಣು ನಿನ್ನಷ್ಟು ಬೆಳ್ಳಗೆ ಇಲ್ಲ, ಬಣ್ಣ ಕಮ್ಮಿ ಅಲ್ವೇ. ನಿಂಗ ಜೋಡಿ ಅಲ್ಲ ಬುಡು ಎನ್ನಲು. ಸಪ್ತ ಪೆಚ್ಚು ಮೋರೆ ಹಾಕಿ ರುದ್ರನ ನೋಡಲು ಅವ ಹಣೆ ತೀಡಿ ಕುಳಿತ. ನನ್ ಮೊಮ್ಮಗಳು ಹೆಂಗವಳ ಗೊತ್ಲಾ, ಕೈ ತೊಳ್ಕ ಮುಟ್ಬೇಕು, ಬೆಳ್ಳಗ ಹೊಳಿತಾಳ. ಅವಳು ನಿಂಗ ಸರಿ ಹೋಗಳು. ನಿಮ್ಮಪ್ಪಯ್ಯಂಗ ಹೇಳ್ದಿ, ಬ್ಯಾಡ ಅಂದ್ಬುಡದ? ನನ್ ಮೊಮ್ಮಗಳು ಮದುಗ್ ಬತ್ತಾಳ, ಒತ್ತಾರಿಕ ತೋರಿಸ್ತೀನಿರು.
ಎಂದು ಎಲೆ ಅಡಿಕೆ ಮೆಲ್ಲುತ್ತ ಹೇಳಲು, ಈಗ್ಯಾಕ ಕೂಸವ್ವ ಈ ಮಾತು, ಮದ್ವ ಆಗಿ 6 ತಿಂಗ ಆಗೋಯ್ತು. ನಂಗ ಬಣ್ಣ ಜಾಸ್ತಿ ಇರ ಹೆಂಡ್ರು ಬ್ಯಾಡವ್ವ, ಗುಣ ಇರ ನನ್ ಹೆಂಡ್ರು ಸಾಕು. ನಿನ್ ಮೊಮ್ಮಗುಳ್ಗ ಬೇರೆ ಗಂಡ ಹುಡುಕಿ ಮದ್ವ ಮಾಡು ಹೋಗು ಎಂದು ಮಡದಿ ಕಡೆ ನೋಡಲು. ಅವಳು ತುಟಿ ಬಾಗಿಸಿ ಕುಳಿತಿದ್ದಾಳೆ. ಇವನ ಮಾತಿನ ಮೇಲೆ ಗಮನವೇ ಇಲ್ಲ ಅವಳಿಗೆ. ಅಲ್ವಾ, ಮದ್ವ ಆಗ್ಬುಟ್ಟೆ ಅಲ್ವಾ, ಹೋಗ್ಲಿ ಬುಡು ಎಂದು ಎದ್ದು ಹೋದರು. ನಾನು ಹೋಗಿ ಮಲ್ಕೋತೀನಿ, ಕೋಣೆ ಬೀಗ ಕೊಡಿ ಎಂದು ಬೇಸರದಲ್ಲಿ ನುಡಿದು ಕೈ ಚಾಚಲು, ಚಾಚಿದ ಕೈ ಹಿಡಿದು ನಡೆದ ಕೋಣೆಯತ್ತ. ತೆಪ್ಪಗೆ ಹಿಂದೆ ನಡೆದಳು. ಕೋಣೆ ಬಾಗಿಲು ತೆರೆಯಲು, ನಾನು ದೀಪು ಕಾವ್ಯನ ಕರೆದುಕೊಂಡು ಬರ್ತೀನಿ ಎಂದವಳ ಕೈ ಹಿಡಿದು ಒಳಗೆ ಎಳೆದು ಚಿಲಕ ಹಾಕಿ, ಮುಖ ಯಾಕ್ ಹಿಂಗ್ ಮಾಡ್ಕಂಡೆ ಎಂದ. ನಾನ್ ನಿಮ್ಗೆ ಸರಿ ಹೋಗಲ್ವಾ, ನಾವಿಬ್ರು ಜೊತೇಲಿ ನಿಂತ್ರೆ ಒಳ್ಳೆ ಜೋಡಿ ಹಾಗೆ ಕಾಣೋಲ್ವಾ, ನಾನಿನ್ನೂ ಬೆಳ್ಳಗೆ ಇದ್ದಿದ್ರೆ ನಿಮಗೆ ಸರಿ ಹೋಗ್ತಿದ್ದೆ ಅಲ್ವಾ ಎಂದವಳ ಕೋಣೆಯಲ್ಲಿದ್ದ ಕನ್ನಡಿ ಮುಂದೆ ನಿಲ್ಲಿಸಿ ಹಿಂದಿನಿಂದ ಬಳಸಿ ಭುಜದ ಮೇಲೆ ಗಲ್ಲ ಊರಿ ಕೆನ್ನೆಗೆ ಕೆನ್ನೆ ತಾಗುವಂತೆ ನಿಂತು, ನೋಡಲ್ಲಿ ಚೆನ್ನಾಗಿಲ್ವಾ ನಮ್ ಜೋಡಿ ಎನ್ನಲು, ನೀವು ಬೆಳ್ಳಗಿದೀರಿ, ನಾನ್ ನಿಮ್ಮಷ್ಟು ಬೆಳ್ಳಗಿಲ್ಲ ಎಂದಳು ಮೆಲ್ಲನೆ. ಅಪ್ಪಯ್ಯನ್ ಬಣ್ಣ ಬೆಳ್ಳಗೆ ಇರದು, ಆದ್ರ ಅವ್ವ ಬಣ್ಣ ಕಮ್ಮಿಯೇ ಅಲ್ವಾ, ಅವ್ರನ್ನ ನೋಡಿ ಜೋಡಿ ಸರಿ ಬರಾಕಿಲ್ಲ ಅನ್ಸುದ್ದ ನಿಂಗ ಎಂದರೆ, ಇಲ್ಲ ಅವರಿಬ್ರು ತುಂಬಾ ಒಳ್ಳೆ ಜೋಡಿ ಅನ್ಸತ್ತೆ ಎಂದಳು. ನಾವು ಹಂಗೆ, ನಾನು ಅಪ್ಪಯ್ಯನಂಗ ನೀನು ಅವ್ವನಂಗ. ಈಗೇಳು ಹೆಂಗಿದ್ದು ನಮ್ ಜೋಡಿ, ನೀನು ನಾನು ಸರಿ ಬರಾಕಿಲ್ವಾ ಎನ್ನಲು ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬ ನೋಡುತ್ತ ಸುಮ್ಮನೆ ನಿಂತಳು. ನೋಡು ನೀನು ಸಣ್ಣ ಪುಟ್ಟದ್ದಕ್ಕೆಲ್ಲ ಯಾರೋ ಏನೋ ಹೇಳುದ್ರು ಅಂತ ಕೋಪ ಮಾಡ್ಕಂಡು ಮುಖ ಊದಿಸ್ಕಂಡು ಕೂತ್ಕಂಡ್ರ ನಾನ್ ಬಂದು ಮುದ್ದು ಮಾಡಿ ಚಿನ್ನ ರನ್ನ ಅಂತೆಲ್ಲ ಹೇಳಕಿಲ್ಲ. ನಂಗದು ಬರಾಕೂ ಇಲ್ಲ. ಹೇಳದು ಹೇಳಿವ್ನಿ, ಇನ್ನೂ ಊದ್ಕಂಡು ನಿಂತ್ಕತೀನಿ ಅಂತ ಇದ್ರ ಇರು ಹೋಯ್ತೀನಿ ನಾನು ಎಂದು ತಿರುಗಲು. ಹಿಂದಿನಿಂದ ಅಪ್ಪಿ, ನಾವಿಬ್ರು ತುಂಬಾ ಒಳ್ಳೆ ಜೋಡೀರಿ, ನಿಮ್ಗೆ ಒಳ್ಳೆ ಜೋಡಿ ನಾನ್ ಮಾತ್ರ ಎನ್ನಲು ಮುಂದೆ ಎಳೆದುಕೊಂಡವ, ಈಗ ನಾನ್ ಹೋಗಿ ಕಾವ್ಯನ ದೀಪು ಕರ್ಕಂಡು ಹೋಗು ಅಂತ ಹೇಳಿ ಹೋಯ್ತೀನಿ, ನೀನ್ ಮಲಿಕ, ರಾತ್ರಿ ನಿದ್ದೆ ಆಗಿಲ್ಲ ನಿಂಗ, ಆಯಾಸನೂವೆ ಆಗಿರ್ಬೇಕು ನನ್ನಿಂದ ಎನ್ನಲು ಅವನ ನೋಡಿ ನಾಚಿಕೆಯಲ್ಲಿ ಎದೆಗೊರಗಿದಳು. ಬೊಗಸೆಯಲ್ಲಿ ತನ್ನವಳ ಮೊಗ ತುಂಬಿಕೊಂಡು ಕೆನ್ನೆಯ ಮುದ್ದಿಸಿ ಜೇನಿನ ದರ ಸವಿದು, ಇಲ್ಲೇ ಇದ್ರ ನನ್ ಕೆಲಸ ಹಾಳು, ಬ್ಯಾಗಲ್ಲಿ ಪಂಚೆ ಎತ್ಕೊಡು ಹೋಯ್ತೀನಿ ಎಂದು ಹೇಳಲು ಕೆನ್ನೆ ಕೆಂಪೇರಿಸಿಕೊಂಡು ಪಂಚೆ ನೀಡಿದ್ದಳು. ಬಟ್ಟೆ ಬದಲಿಸಿ ನಿಲ್ಲದೆ ಹೊರಗೆ ಹೋದವ ದೀಪು ಕಾವ್ಯ ಇಬ್ಬರನ್ನೂ ಅವಳ ಕೋಣೆಯತ್ತ ಕಳುಹಿಸಿಕೊಟ್ಟ. ಅಜ್ಜಿ ಮಾತು ಕೇಳಿ ತಾನು ಹೇಗೆ ಬೇಸರಪಟ್ಟೆ ಎಂದು ತನ್ನ ನೆನೆದು ತಾನೇ ನಕ್ಕಿದ್ದಳು. ಮಡದಿಯ ಪುಟ್ಟ ಬೇಸರ, ಪೆಚ್ಚು ಮೋರೆ ನೆನೆದು ಅವನ ತುಟಿಯೂ ಅರಳಿತ್ತು. ಬೆಳಗ್ಗೆ ರುದ್ರ ತಯಾರಾಗಲು ಕೋಣೆಗೆ ಬಂದಾಗ ಭಾಗೀರಥಿ ಇದ್ದರು. ಏನ್ಲಾ ರುದ್ರ, ಆ ಮಗಿನ್ ಬುಟ್ಟು ಯಾಕ್ಲಾ ಹೋದೆ, ಕೆಲಸ ನಾವೆಲ್ಲ ನೋಡ್ಕತಿದ್ದೋ, ಇಲ್ಲೇ ಇರಾಕಿಲ್ವಾ ಎನ್ನಲು ನಾಳೆಯಿಂದ ನಿನ್ ಮಗಿನ್ ಕೂಟೆ ಇರ್ತೀನ್ ಬುಡು ಎಂದು ಬಟ್ಟೆ ತೊಟ್ಟು ನಡೆದ. ಅವನ ಕಂಗಳು ಮಡದಿಯನ್ನ ಅರಸುತ್ತಿದ್ದವು. ಮುದ್ದಾಗಿ ನಿಲ್ಲುವ ದೀಪು ಫೋಟೋ ತೆಗೆಯುತ್ತಿದ್ದಳು ಸಪ್ತ. ಕೇಸರಿ ಬಣ್ಣದ ಸೀರೆಯಲ್ಲಿ ಕನಕಾಂಬರಿಯಂತೆ ಕಂಡಳು. ಅದೇ ಕ್ಷಣ ಅವನೆಡೆ ನೋಡಿದಳು. ಕಂಗಳು ಸಂಗಮಿಸಿದ್ದವು. ದೀಪು ಅವಳ ಸೆರಗು ಹಿಡಿದು ಜಗ್ಗಲು ದೃಷ್ಟಿ ಬದಲಾದವು. ಮತ್ತೆ ತಿರುಗಿದಾಗ ರುದ್ರ ಅಲ್ಲಿಂದ ಹೊರಟಿದ್ದ. ಮಾಂಗಲ್ಯಧಾರಣೆ ಮುಗಿದಿತ್ತು. ರುದ್ರನ ಜೊತೆಗೂಡಿ ಧಾರೆ ಎರೆದಿದ್ದಳು ಸಪ್ತ. ಕಾವ್ಯನ ಒತ್ತಡಕ್ಕೆ ಮಣಿದು ಹೊರಗೆ ಜೋಡಿ ಫೋಟೋಗೆ ನಿಲ್ಲಲು ಕೂಸವ್ವ ಅಜ್ಜಿ ಬಂದಿತ್ತು. ಲೋ ರುದ್ರ, ಇವ್ಳೇ ಕಲಾ ನನ್ ಮೊಮ್ಮಗಳು ಎಂದು ಮೊಮ್ಮಗಳ ತೋರಿದರು. ಬೆಳ್ಳನೆ ಹೊಳೆಯುತ್ತಿದ್ದಳು. ತುಟಿಗೆ ಬಣ್ಣ, ದಟ್ಟ ಕಾಡಿಗೆ, ನೆಟ್ಟೆಡ್ ಸೀರೆ, ಬಳುಕೋ ದೇಹ, ಹಾರುವ ಕೂದಲು. ಸುಂದರಿಯೇ ಅವಳು. ತುಟಿ ಬಿರಿದು ನೀವು ರುದ್ರ ಅಲ್ವಾ, ಭಾಗೀರಥಿ ಆಂಟಿ ಮಗ. ನಾನು ನೆನಪಿದೀನಾ? ನಾನ್ ಚಿಕ್ಕವಳಿದ್ದಾಗ ನೀವು ನನ್ನ ಕೂಸುಮರಿ ಆಟ ಆಡಿಸ್ತಾ ಇದ್ರಿ ಎಂದಳು ನುಲಿಯುತ್ತ. ಸಪ್ತ ತುಟಿ ಉಬ್ಬಿಸಿ ಅಜ್ಜಿ ಮೊಮ್ಮಗಳ ನೋಡಿದರೆ ನೆನಪಿದೆಯವ್ವ, ರೂಪ ಅಲ್ವಾ, ಆಗ ಪುಟ್ಟ ಹೆಣ್ಣು, ಈಗ ಬೆಳೆದು ನಿಂತಿದ್ಯೆ, ಓದಿ ಮುಗೀತವ್ವ ಎಂದ ಸೋದರಿಯಂತೆ. ಹಾ ಡಿಗ್ರಿ ಮುಗೀತು. ಮದುವೆಗೆ ಹುಡುಗನ್ನ ನೋಡ್ತಾ ಇದ್ದಾರೆ. ನಾನ್ ಹೇಳ್ಬಿಟ್ಟಿದೀನಿ ನಿಮ್ಮಂಥ ಹುಡುಗ ಬೇಕು ಅಂತ ಎಂದು ನುಲಿದು ಹೇಳಿದ್ದಳು. ಈ ಅಜ್ಜಿ ಮೊಮ್ಮಗಳ ಕಾಟ ತಪ್ಪಿದ್ರೆ ಸಾಕು ಅನಿಸಿತ್ತು ಅವನಿಗೆ. ಸ್ವಲ್ಪ ಹೆಚ್ಚಾದರೆ ಗ್ಯಾರಂಟಿ ತನ್ನ ಕೋಪಕ್ಕೆ ಸಿಗುವರೆಂದು ಯೋಚಿಸುತ್ತಿದ್ದ. ನಮ್ಮ ಭಾವನಂಥ ಗಂಡು ಸಿಗಲ್ಲ ಬಿಡಿ. ನಮ್ಮ ಭಾವ ಒಬ್ರೇ ಇರೋದು. ಅವರು ನನ್ನ ಅಕ್ಕನ್ನ ಮದುವೆ ಆಗ್ಬಿಟ್ಟಿದ್ದಾರೆ ಎಂದು ನಕ್ಕಿದ್ದಳು ಕಾವ್ಯ. ಒಳ್ಳೆ ಗಂಡು ಸಿಗ್ತಾರ್ ಬುಡವ್ವ, ಒಳ್ಳೇದಾಗ್ಲಿ ಎಂದು ಅಲ್ಲಿಂದ ನಡೆದು ಬಿಟ್ಟ ರುದ್ರ. ಮದುವೆ ಮುಗಿಸಿ ಮನೆಯತ್ತ ನಡೆದರು. ಹೆಣ್ಣನ್ನು ಮನೆ ತುಂಬಿಸಿಕೊಳ್ಳುವವರೆಗೂ ಸುಮ್ಮನಿದ್ದ ರುದ್ರ ಕೆಲಸ ಇದೆ ಹೊರಡುವೆ ಎಂದರೆ ಭಾಗೀರಥಿ ಮಗ ಸೊಸೆಗೆ ಏಕಾಂತ ಸಿಗಲೆಂದು ಗಂಡನ ಒಪ್ಪಿಗೆ ಕೂಡ ಕೊಡಿಸಿ ಕಳುಹಿಸಿಕೊಟ್ಟಿದ್ದರು. ಬೀಗರ ಔತಣ ಮುಗಿಸಿ ಬರಲು ಎಲ್ಲರೂ ಅಲ್ಲಿಯೇ ಉಳಿದರು. ಇನ್ನು 3 ದಿನ ಅವರು ಅಲ್ಲಿಯೇ. ಸಪ್ತ ರುದ್ರ ಇಬ್ಬರೇ ಹೊರಟು ಬಂದಿದ್ದರು ಊರಿಗೆ. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.